ಇವಾಗ ಏನು ಮೇವು ಹಾಕ್ತೀರಮ್ಮ?
ಸೆಪ್ಪೆ.
ಸೆಪ್ಪೆ, ಒಣ ಸೆಪ್ಪೆನೆ. ನೋಡಿ, ಇವಾಗ 4 ಗಂಟೆ ಆಗೈತೆ. ಇವಾಗ ನೀರು ಇವಾಗ ಅಷ್ಟೊತ್ತಿನಲ್ಲಿ ನೋಡಿ 4 ಹಸುಗಳಿಗೂ ಬೂಸ್ ಹಾಕೊಳ್ತಾ ಐತೆ. ಇದೇನಮ್ಮ ಇದ್ರೊಳಗೆ ಹಾಕ್ತಿದ್ದು?
ಇಲ್ಲ, ಇದೆ ಫಸ್ಟ್ನೇ.
ಇದೇ ಫಸ್ಟ್ನೇ ಸೂಲೆ. ಎಷ್ಟು ಲೀಟ್ರ್ ಕರಿತೈತೆ
ಇದಾಗ.
ಇದು? 11 ಲೀಟ್ರ್ ಹಿಡಿಯುತ್ತಲ್ಲ ನಮ್ಮ ಈ carrier. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀವೇ ಎಲ್ಲ ನೋಡಿದ್ದೀರಾ ಯಾವ ರೀತಿ ಅಂದರೆ ಹಾಲು ಕರಿಯೋದು, ಏನೇನು ಹಾಕ್ತಾರೆ ನಮ್ಮ ಹಸುಗಳಿಗೆ ಅಂತ ಎಲ್ಲ ತೋರಿಸಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಅದು ಮೇವು ಏನೇನು ಹಾಕ್ತಾರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮತ್ತು ಯಾವ ರೀತಿ ಎಲ್ಲ ನೋಡ್ಕೋತಾರೆ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನೀರು ಬರ್ತಾ ಇರಲಿಲ್ಲ ಇಷ್ಟು ದಿನ, ಅದಕ್ಕೆ ಇವತ್ತು ನೀರು ಬರ್ತಾ ಇದೆ ಅಂತೇಳ್ಬಿಟ್ಟು ಇಲ್ಲಿ ನನ್ನ ತಮ್ಮ ಹಸುಗಳಿಗೆ ಮೈ ತೊಳಿತಾ ಇದ್ದಾನೆ. ಇದೊಂದು ಆಗಿದೆ, ಇವಾಗ ಇದನ್ನು ತೊಳಿತಾ ಇದ್ದಾನೆ. ಇಷ್ಟು ದಿನ ತೊಳೆದೇ ಇರಲಿಲ್ಲ, ಫುಲ್ ಎಲ್ಲ ಅಂದರೆ ಸಗಣಿ ಎಲ್ಲ ಕಚ್ಕೊಂಡಿರುತ್ತಲ್ಲ, ಎಲ್ಲ ಫುಲ್ ಕಚ್ಕೊಂಡಿತ್ತು ಅಂತೇಳಿ ಎಲ್ಲ ತೊಳಿತಾ ಇದ್ದಾರೆ. ಇದೊಂದು ಇದಾಯ್ತಲ್ಲನ ಅದು? ಹಾಯ್, ತೊಳೆದಿದ್ದಾಗೈತಲ್ಲ ಇದು?
ಇದು ಅದು ಬಿಳೇದು.
ಬಿಳೋದು ಆಯ್ತಾ ಆಗಲೇ? ಇದೊಂದು ತೊಳಿತಾ ಇದ್ದಾನೆ. ಎಲ್ಲ ಉಜ್ಜಿ ಉಜ್ಜಿ ತೊಳಿಬೇಕು.
ಅದರಿಂದ ಪಾಸ್ ಮಾಡ್ಬೇಕು, ಅದರಿಂದ ವಿಡಿಯೋ ಮಾಡ್ಬೇಕು ಫಸ್ಟ್.
ಹಾಂ,
ಅದು ಚೆನ್ನಾಗಿ ಕಾಣಿಸ್ತೈತೆ, ಅದರಿಂದ ವಿಡಿಯೋ ಮಾಡ್ಬೇಕಾಯ್ತು ಒಂದು.
ಈಗ ಇಲ್ಲಿ ಇಲ್ಲಿ ಬಿಳಿದು ಈಗ ನೋಡ್ರಿ, ಅಲ್ಲಿ ತೊಳೆದ್ಬಿಟ್ಟು ನಿಲ್ಸಿದ್ದಾರೆ ಇಲ್ಲಿ.
ಬಿಳೇದು ಬಿಳೇದು.
ಇದು ಹೇಳಿದ್ನಲ್ಲ, ಇದು 7 ತಿಂಗಳು ತುಂಬ ಆಗೈತೆ, 7 ತಿಂಗಳು ಆಗೈತೆ ಇದು.
ಯಾವುದು?
ಇನ್ನು ಇವನ್ ತೊಳಿಬೇಕು. ನೋಡಿ, ಒಟ್ಟು ಟೋಟಲ್ಲು 1 2 3 4 5 6. ಅದರೊಳಗೆ ಇದೊಂದು ತೊಳೆದಿದ್ದಾನೆ, ಅದೊಂದು ಅದು 2, ಅದು ಮೂರನೇ ತೊಳಿತಾ ಇದ್ದಾನೆ. ನೀರು ಇಷ್ಟು ದಿನ ಬರ್ತಿರ್ಲಿಲ್ಲಲ್ಲ, ಸೊ ಅದಕ್ಕೆ ತೊಳೆದಿರಲಿಲ್ಲ. ಇವಾಗ ನೀರು ಬರ್ತಾ ಇರೋದಕ್ಕೆ ತೊಳಿತಾ ಇದ್ದಾನೆ. ಇವೆರಡು, ಇನ್ನೂ ಈ 3 ತೊಳಿಬೇಕು. ಆಯ್ತೇನ ತೊಳೆದಿದ್ದು?
ಇನ್ನೆಲ್ಲ ಇನ್ನ ಎರಡು ಐದು ಅವ್ನು ನಿಲ್ತೋಳೆ, ನಮ್ಮ ಕೈಲಿ ಆಗಲ್ಲ ಇವು.
ನಾಳೆ ತೊಳಿತೀಯಾ? ನಾನು ಬರೋ ವರ್ಷಕ್ಕೆ ಆಲ್ರೆಡಿ ತೊಳೆದು ಬಿಟ್ಟಿದ್ದಾನೆ ಮೂರು. ತೋರ್ಸೋಣ ಅನ್ಕೊಂಡು ಅವನು ಆ 3 ಹಸು ತೊಳೆದ. ಇವಾಗ ನಮ್ಮಮ್ಮ ಇನ್ನು ಉಳ್ದೋ ತೊಳೆಯೋಣ ಅಂತ ಹೋಗ್ತಾ ಐತೆ. ಹಾಂ, ಅದ್ರೊಳಗೈತಾ ಬ್ಲೂ ಸೋಪು?
ಇಲ್ಲಿ ಇದು ಶೆಡ್ಡಲ್ಲಿ ಬೆಳಗ್ಗೆನೆ ಎಲ್ಲ ಹಾಲು ಕರೆದ್ಬಿಟ್ಟು ಹಸುಗಳನ್ನ ಹೊರಗಡೆ ಕಟ್ಟಾಕಿರ್ತಾರೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಸಗಣಿದೆಲ್ಲ, ಸಗಣಿ ಗಂಜು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಹಾರಿಟ್ಬಿಡ್ತಾರೆ. ಹಾರಿಟ್ಬಿಟ್ಟು ಅವನ್ನ ಸ್ವಲ್ಪ ಹೊತ್ತು ಹಿಂಗೆ ಹೊರಗಡೆ ಕಟ್ಟಾಕ್ಬಿಟ್ಟು ಆಮೇಲೆ ಎಲ್ಲ ಮೈ ಏನಾದರೂ ತೊಳೆದಿದ್ರೆ ತೊಳೆದ್ಬಿಟ್ಟು ಕರ್ಕೊಬಂದು ಕಟ್ಟಾಕಿ ಒಂದು ಮೇವು ಹುಲ್ಲು ಹಾಕ್ತಾರೆ. ಆಮೇಲೆ ಹಾಕ್ತಾರೆ, ಇನ್ನು ಇಷ್ಟು ಬೇಗ ಹಾಕಲ್ಲ, ಒಂದು ಬೆಳಿಗ್ಗೆ ಒಂದು 10 ಗಂಟೆ ಟೈಮಿಗೆ ಹಾಕ್ತಾರೆ. ನೋಡಿ ಇವಾಗೆಲ್ಲ ಶೆಡ್ಡೆಲ್ಲ ಕ್ಲೀನ್ ಮಾಡಿದ್ದಾರೆ, ಅದೆಲ್ಲ ಆರ್ಕೊಂಡೈತೆ. ಆರ್ಕೊಂಡ್ಮೇಲೆ ಇವಾಗ ತಂದು ಕಟ್ಟಾಕ್ತಾ ಇದ್ದಾರೆ. ನೀರು ಕುಡಿಸಿ ತಂದು ಕಟ್ಟಾಕ್ತಾರೆ. ತೊಟ್ಟಿನಲ್ಲಿ ಇಷ್ಟು ದಿನ ನೀರೇ ಇರ್ತಿರ್ಲಿಲ್ಲ, ಯಾಕೋ ಪಂಚಾಯತಿಯಿಂದ ಇಲ್ಲಿ ಏನೋ ಪೈಪೆಲ್ಲ ಹೊಡೆದಿದ್ದಾವೆ ಅಂತೇಳಿ ಬಿಡ್ತಿರ್ಲಿಲ್ಲ, ಬಟ್ ಇವಾಗ ಬಿಟ್ಟಿದ್ದಾರೆ.
ನನಗೆ ಬೇಕು ಅನ್ನು.
ಏ ಹಿಡ್ಕೊಂಡೋಗಲ್ಲ ಸುಮ್ಮನಿರು, ಅವರೇ ಎಷ್ಟೋ ಅಂತಿದ್ದಾವೆ ಹಸುಗಳು. ಇವಾಗ ನಮ್ಮಮ್ಮ ಇದನ್ನು ತೊಳೆ ನೋಡಿ ಎಷ್ಟು ಮೆತ್ಕೊಂಡಿರುತ್ತೆ ಇಲ್ಲಿ ಸಗಣಿ ನೋಡಿ ಹಿಂಗೆ. ಅವು ಕ್ಲೀನ್ ಮಾಡಲಿಲ್ಲ ಅಂದರೆ ಅಷ್ಟು ಪಾಪ ಹಸುಗಳಿಗೆ ಭಾಳ ಇದಾಗುತ್ತೆ. ಇವಾಗೆಲ್ಲ ಒಂದು ರೌಂಡ್ ಸೋಪ್ ಹಾಕ್ತೈತೆ. ಸೋಪ್ ಹಾಕ್ತಿದ್ಯಲ್ಲ ನಮ್ಮ? ಸೋಪ್ ಹಾಕಿ ಬ್ರಷಲ್ಲಿ ಉಜ್ತಾರೆ, ಎಲ್ಲ ಕೂದಲೆಲ್ಲ ಬರ್ತವೆ, ಏನು ಮಾಡೋಕ್ಕಾಗಲ್ಲ.
ಇವತ್ತು ನೀರೇನು ಬಿಟ್ಟು ಬಿಟ್ಟ ನಮ್ಮ ಸುಮ್ಮನೆ.
ಅದಕ್ಕೆ ಮೈ ತೊಳೆಯೋಕೆ ಸರಿ ಹೋಗೈತೆ ಹೇಳಿ, ಇಲ್ಲ ನೀರು ಬಿಟ್ಟಿಲ್ಲ ಅಂದಿದ್ರೆ ಎಲ್ಲಿ ನೀರು ತೊಳೆಯೋಕೆ. ಅದು ಹೋಗೋದೇ ಇಲ್ಲ, ಅದು ಫುಲ್ ಕಚ್ಕೊಂಡೈತಲ್ಲೇ.
ನೆನ್ಕೊಂಡಿಲ್ಲ ನಡುವೆಲ್ಲ ತೊಳೆದಿಲ್ಲ ನೀರಿಲ್ದನ.
ಏನೋ ಸ್ವಲ್ಪ ಸ್ವಲ್ಪ ಹೋಗೈತೆ ಎಲ್ಲ, ಎಷ್ಟೊಂದು ಐತೆ ನೋಡಿ. ನೋಡಿ ಎಲ್ಲ ತೊಳೆದಿದ್ದಾರೆ. ಇವಾಗ ಆರ್ಕಂಡ್ಲಿ ಅಂತೇಳಿ ಇಲ್ಲೇ ಬಿಸಿಲಲ್ಲಿ ಕಟ್ಟಾಕಿದ್ದಾರೆ. ಎಲ್ಲ ಒಂದು ಸ್ವಲ್ಪ ಆರ್ಕೊಂಡ್ಮೇಲೆ ಶೆಡ್ಡಿಗೆ ಕಟ್ಟಾಕ್ತಾರೆ. ಎಲ್ಲ ತೊಳೆದಿದ್ದಾರೆ.
ನೋಡಿ ಶೆಡ್ಡನ್ನು ಎಲ್ಲ ಹಾರ್ಕೊಂಡೈತೆ. ಇವಾಗ ಬಿಸಿಲು ಬರ್ತಾ ಇದೆಯಲ್ವಾ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇವಾಗ ಹಾರ್ಕೊಂಡೈತೆ. ತಂದು ಕಟ್ಟಾಕ್ತಾರೆ. ನನ್ನ ತಮ್ಮ ನೋಡಿ ಏನೋ ಈಗ ಕಟ್ಟಾಕಕ್ಕೆ ಬಂದ ನನ್ನ ತಮ್ಮ. ಹಾರ್ಕೊಂಡ್ರೇನೆ ಅಲ್ವಾ ಎಲ್ಲ, ಇಲ್ಲ ಅಂದರೆ ಮತ್ತೆ ತೊಳೆದಿರೋದೆಲ್ಲ ಗಲೀಜಾಗೋಗ್ಬಿಡ್ತೈತೆ. ಅದಕ್ಕೆ ಎಲ್ಲ ಹಾರ್ಬಿಟ್ಟು ಹಾರ್ಕೊಂಡ್ಮೇಲೆ ಈಗ ಕಟ್ಟಾಕ್ತಾ ಇದ್ದಾರೆ. ಇದು ಆಗಲೇ ವಯಸ್ಸಾಗೈತೆ ಹಸುಗೆ. ಇದೆಲ್ಲ ಕಾಲು ಬೇರೆ ನೋವಾಗಿತ್ತು, ಅದಕ್ಕೆ ಪಾಪ ಕುಂಟ್ಕೊಂಡು ಬರ್ತಾ ಇದೆ. ಎಲ್ಲ ನಮ್ಮನೇಲೇ ಹುಟ್ಟಿರೋ ಹಸುಗಳು ಇವು. ನೋಡಿ, ಇದು ಪೂರ್ತಿ ಆಗಲೇ ವಯಸ್ಸಾಗೈತೆ ಇದಕ್ಕೆ. ನಾವು ಯಾವ ಹೊರ್ಗಡೆಯಿಂದ ತಗೊಬಂದಿಲ್ಲ, ಎಲ್ಲನೂ ಮನೇಲೇ ಹೆಚ್ಕೊಂಡಿರೋ ಹಸುಗಳು ಎಲ್ಲ. ನೋಡಿ, ಈ ಥರ ಕರ ಹಾಕಿದ್ಮೇಲೆ ಇಲ್ಲೇ ಹಸುಗಳು ಆಗಿರೋದು. ಎಲ್ಲ ಪ್ಯೂರ್ HF ಹಸುಗಳು. ಚೆನ್ನಾಗೂ ಹಾಲು ಕರಿತಾವೆ ಆಲ್ಮೋಸ್ಟ್. ಅಂದರೆ ಕರು ಹಾಕಿದಾಗ ಆಲ್ಮೋಸ್ಟ್ ಒಂದು 10ರಿಂದ 10 ಲೀಟ್ರ್ವರೆಗೂ ಕರಿತಾವೆ, 10ರಿಂದ 12 ಲೀಟ್ರ್ವರೆಗೂ. ಕರ ಹಾಕಿ ಒಂದು 3-4 ತಿಂಗಳಿಗೆ ಒಂದು 6-7 ಲೀಟ್ರ್ವರೆಗೂ ಬರುತ್ತೆ. ಬೂಸ ಮತ್ತು ಹಿಂಡಿ ಎಲ್ಲ ಇಕ್ದಂಗೆ ಹಾಲು ಚೆನ್ನಾಗಿ ಬರುತ್ತೆ. ಇದಿನ್ನು 2 ಸೂಲ್ ಸೀದಿದೆ ಅಷ್ಟೇ. ಇದನ್ನು ಒಂಥರ ಹೆಂಗ್ ಹಸ. ನೋಡಿ, ಎಲ್ಲ ಕಟ್ಟಾಕಿದ್ದಾರೆ ಈಗ. ಈ ಶೆಡ್ಡಲ್ಲಿ 5 ಹಸುಗಳು ಅಷ್ಟೇ ಕಟ್ಟಾಕೋದು. ಕರುನ ಇಲ್ಲಿ ಜಾಗ ಆಗಲ್ಲ ಅಂತೇಳಿ ಈ ಕಡೆ ಇಲ್ಲಿ ಇಲ್ಲೇ ಬಿಟ್ಟಿರ್ತಾರೆ. ಎಲ್ಲ ಮಳೆ ಏನಾದರೂ ಬರ್ಬೇಕಾದ್ರೆ ಮಾತ್ರ ಶೆಡ್ಡಿಗೆ ಕರ್ಕೊಂಡು ಹೋಗಿ ಕಟ್ತಾರೆ. ಈಗೆಲ್ಲ ಒಂದು ಸ್ವಲ್ಪ ಹಾರ್ಕೊಂಡ್ಮೇಲೆ ಒಂದು 10 ಗಂಟೆ 11 ಗಂಟೆ ಹಂಗೆ ಒಂದು ಮೇವು ಹಾಕ್ತಾರೆ. ಫಸ್ಟ್ನೇ ಮೇವು ದಿನಕ್ಕೆ ಒಂದು 3-4 ಮೇವು ಹಾಕ್ತಾರೆ. ಆಮೇಲೆ ಬೆಳಿಗ್ಗೆ ಒಂದು ಸಲ ಹಾಲ್ಗೂ, ಬೆಳಿಗ್ಗೆ ಮತ್ತು ಸಂಜೆ ಒಂದು ಸಲ ಹಾಲು ಕರೀತಾರೆ. ನೋಡಿ, ಈಗಾಗಲೇ ಒಂದು 11 ಗಂಟೆ ಆಗಿದೆ. ಇವಾಗ ಒಂದು ಮೇವು ಹಾಕ್ತಾ ಇದ್ದಾರೆ. ಫಸ್ಟ್ ಸಗಣಿ ಎಲ್ಲ ಹಾಕಿರ್ತಾರಲ್ಲ, ಅದನ್ನೆಲ್ಲ ಫಸ್ಟು ತೆಗಿತಾರೆ ಒಂದು ಸ್ವಲ್ಪ. ಆಮೇಲೆ ತೋರ್ಸಮ್ಮ, ಅದು ಏನು ಹೇಳೋದು, ಗೋರೆ ಆ ಥರ ಎಳಿಯೋಕೆ ಇಟ್ಕೊಂಡಿರ್ತಾರೆ ಒಂದು ಸಗಣಿ ಎಳಿಯೋಕ್ಕೆ.
ಇಲ್ಲಾಂದರೆ ಎಲ್ಲ ಸುಮ್ಮನೆ ಗಲೀಜು ಮಾಡ್ಕೊತವೆ ಅಂತ ಅಷ್ಟೇ. ಎಳ್ದ್ಬಿಟ್ಟು ಹಿಂಗೆ ಕೊನೆಯಲ್ಲಿ ಬಿಟ್ಟಿದ್ರೆ ಆಮೇಲೆ ಸಗಣಿ ತುಂಬ್ಕೋವಾಗ ಆರಾಮಾಗಿ ತುಂಬ್ಕೋಬೋದು. ಇಲ್ಲಾಂದರೆ ಎಲ್ಲ ಗಲೀಜು ಮಾಡ್ಕೊಂಡು ಅಷ್ಟು ಎಲ್ಲ ರಾ ಮಾಡಿರ್ತವೆ.
ತೆಪ್ಪೆ ಹಾಕದು.
ಇವಾಗ ಏನು ಮೇವು ಹಾಕ್ತೀರಮ್ಮ?
ತೆಪ್ಪೆ.
ಸೆಪ್ಪೆ, ಒಣ ಸೆಪ್ಪೆನೆ. ಹಸಿ ಹುಲ್ಲು ಇಲ್ವೇನು ಇವಾಗ?
ಸೆಡೆ ಐತ್, ಕೊಯ್ಕೊ ಬಂದಿಲ್ಲ.
ಎಷ್ಟು ಒಣ ಮೇವು ಹಾಕ್ತೀರಾ?
ಎಲ್ಲ ಒಣಮೇವೆ.
ಎಲ್ಲ ಒಣಮೇವೇನೆ. ಇವಾಗ ನೋಡಿ ಒಣ ಸೆಪ್ಪೆ ನೋಡಿ ಒಂದು ಇದನ್ನ ಇಟ್ಕೊಂಡವ್ರೆ, ಒಂದು ಬಣ್ವಿ ಅಷ್ಟು ಅದನ್ನ ಹಾಕ್ತಾ ಇದ್ದಾರೆ. ಆಮೇಲೆ ಕಡಲೆಬಳ್ಳಿ ಯಾವಾಗ ಹಾಕ್ತೀರಮ್ಮ?
ಸಾಯಂಕಾಲ 3 ಗಂಟೆ.
ಸಾಯಂಕಾಲ 3 ಗಂಟೆ ಕಡಲೆಬಳ್ಳಿ. ಒಂದು 3 ಮೇವು ಹಾಕ್ತೀರಲ್ಲೇ? ದಿನಕ್ಕೆ ಒಂದು 3 ಮೇವು ಹಾಕ್ತಾರೆ. ಮತ್ತು ಬೂಸ ಕೊಡ್ತಾರೆ ಬೆಳಿಗ್ಗೆ ಸಂಜೆ 2 ಹೊತ್ತು ಬೂಸ ಕೊಡ್ತೀವಲ್ಲಮ್ಮ? ಕೊಡೋದ್ರಿಂದ ಒಳ್ಳೆ ಹಾಲು ಚೆನ್ನಾಗಿ ಬರುತ್ತೆ ಹಾಲು. ಏ ಅದು ಸಗಣಿ ಜೊತು 5ಕ್ಕೂ ಇವಾಗ ಒಂದು ಮೇವು ಹಾಕ್ಬಿಡ್ತಾರೆ ನೋಡಿ. ಇದಿಷ್ಟು ಒಣಸೆಪ್ಪೆ ಇಲ್ಲಿಂದ ಇಲ್ಲಿವರೆಗೂ ಇದೆ, ಇಲ್ಲಿವರೆಗೂ ಒಂದು ಅರ್ಧ ಬಣವೆ ಅಷ್ಟಿದೆ ಒಣಸೆಪ್ಪೆ. ಮತ್ತು ಈ ಕಡೆ ಬಂದರೆ ಇದೊಂದಿಷ್ಟು ಇವಾಗ ಒಣ ಕಡಲೆಬಳ್ಳಿ ಅಂತಾರಲ್ಲ, ನಮ್ಮ ಪಾವಗಡ ಸೈಡ್ ಜಾಸ್ತಿ ಕಡಲೆಕಾಯಿ ಬೆಳೀತಾರೆ. ಶೇಂಗಾ ಅಲ್ವಾ, ಶೇಂಗಾದು ಕಡಲೆಬಳ್ಳಿ ಅಂದರೆ ಬಳ್ಳಿ ಎಲ್ಲ ಒಣಗಿಸ್ಬಿಟ್ಟು ಈ ಥರ ಕಡಲೆಬಳ್ಳಿ ಮಾಡ್ಕೊಂಡಿರ್ತಾರೆ. ಇದನ್ನು ಒಣಮೇವು ಥರ ಕೊಡ್ತಾರೆ. ಇದನ್ನು ಒಂದು ಮೇವಿಗೆ ಹಾಕ್ತಾರೆ. ಇದನ್ನು ಹಾಕೋದ್ರಿಂದನೂ ಹಾಲು ತುಂಬ ಚೆನ್ನಾಗಿ ಬರುತ್ತೆ ಕಡಲೆಬಳ್ಳಿ ಹಾಕೋದ್ರಿಂದ. ಎಷ್ಟು ಸೆಪ್ಪೆ. ಮತ್ತು ಇಲ್ಲಿ ಒಂಚೂರು ಹುರುಳಿದು ಎಲ್ಲ ಒಣಗಿಸಿರ್ತಾರೆ. ಅಂದರೆ ಎಲ್ಲ ಹುರುಳಿ ಕಾಳನ್ನೆಲ್ಲ ಬಿಡಿಸ್ಕೊಂಡ್ಮೇಲೆ ಅದ್ರದ್ದು ಬಳ್ಳಿ ಎಲ್ಲ ಇರುತ್ತಲ್ವ, ಆ ಬಳ್ಳಿ ಎಲ್ಲ ಒಣಗಿಸಿ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾರಂತೆ. ಇದನ್ನೇನು ಜಾಸ್ತಿ ಹಾಕಲ್ಲ, ಜಾಸ್ತಿ ತಿನ್ನಲ್ಲಂತೆ, ಬಟ್ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ತಾರೆ ಇದನ್ನು. ಅದು ಕರಿಗ
ಏ ಬರಪ್ಪ.
ಕರ ಯಾಕಮ್ಮ ಇಲ್ಲಿ ಕಟ್ಟಾಕಿದ್ದೀರಾ?
ಜಾಗ ಇಲ್ಲ.
ನೀರು ಬೆಳಿಗ್ಗೆನೆ ಕುಡಿಸ್ಬಿಟ್ಟು ಕಟ್ಟಾಕಿದ್ರಲ್ಲೇ, ಮತ್ತೆ ಸಾಯಂಕಾಲಕ್ಕೆ ಒಂದ್ಸಲ ಕುಡಿಸ್ತೀರಲ್ಲೇ. ನೋಡಿ ಇವಾಗ 3:30 ಆಗೈತೆ. ಇವಾಗ ಒಂದು ಎರಡನೇ ಮೇವು ಹಾಕೋಕ್ಕೆ ಕಡಲೆಬಳ್ಳಿನ ಕೀಳ್ತಾ ಆಯ್ತು ನಮ್ಮಪ್ಪ. ಇವಾಗ 3:30ಗೆ ಇವಾಗ ಒಂದು ಎರಡನೇ ಮೇವು ಹಾಕಿದ್ರೆ ಮತ್ತೆ ಸಂಜೆಗೆ ಬೂಸೈಕಿ ಹಾಲು ಕರೀತಾರೆ. ಆಮೇಲೆ ಮೂರನೇ ಮೇವು ನೈಟ್ ಎಲ್ಲ ಹಾಲೆಲ್ಲ ಕರೆದು ಹಾಲು ಹಾಕಿ ಬಂದಮೇಲೆ ನೈಟು ಒಂದು ಮೇವು ಹಾಕ್ತಾರೆ. ಅಲ್ಲಿಗೆ 3 ಮೇವು ಆಗುತ್ತೆ. ಇದೆಲ್ಲ ಒಣಮೇವೇನೆ. ಹಸಿ ಮೇವು ಸೆಡೆ ಐತಂತೆ ಹೊಲದಲ್ಲಿ ಕಿತ್ಕೊಬರ್ಬೇಕು. ಸದ್ಯ ಕಿತ್ಕೊಬರ್ದೇ ಇಲ್ಲ, ಅದಕ್ಕೆ ಈಗ ಸದ್ಯಕ್ಕೆ ಒಣಮೇವೆ ಹಾಕ್ತಾ ಇದ್ದಾರೆ. ಇವಿಷ್ಟಕ್ಕೂ ಅವನ್ನ ಅದನ್ನೇ ಹಾಕ್ತಾರೆ ಕಡಲೆಬಳ್ಳಿನ. ನೋಡಿ ಇವಾಗ 4 ಗಂಟೆ ಆಗೈತೆ. ಇವಾಗ ನೀರು ಇವಾಗ ಬೆಳಿಗ್ಗೆ ನೀರು ಕುಡ್ಸಿ ಕಟ್ಟಾಕಿದ್ರು, ಇವಾಗ ಮತ್ತೆ ಎರಡು ಮೇವು ಹಾಕ್ಬಿಟ್ಟು ಇವಾಗ ನೀರು ಕುಡಿಸ್ತಾ ಇದ್ದಾರೆ. ಮತ್ತು ಸಗಣಿ ಎಲ್ಲ ಬಿದ್ದಿರುತ್ತಲ್ವಾ, ಇವಾಗ ಸಂಜೆಗೆಲ್ಲ ಸಗಣಿ ತೆಗ್ದಾಕ್ತಾರೆ. ನನ್ನ ತಮ್ಮ ಎಲ್ಲ ತೆಗ್ದಾಕ್ತಾ ಇದ್ದಾನೆ.
ಯಾಕೆ ನೀನು ಚಪ್ಪಲ್ ಹಾಕ ಬಂದಿಲ್ಲ?
ಹಾಂ, ಚಪ್ಪಲ್ ಹಾಕೊ ಬರ್ಬೇಕಾಗಿತ್ತು, ಹಾಕೊ ಬರಲಿಲ್ಲ. ತೆಗೆದ್ಬಿಟ್ಟು ಇವಾಗ ತಿಪ್ಪೆಗೆ ಹಾಕ್ತಾರಲ್ಲ. ಯಾವುದು ಸಗಣಿ ಜೊತೆ ಅದು?
ಇದು. ಅಂಬೈತೆ, ಅಂಬೈತೆ.
ಅಂಬ ನೀರು ಕುಡಿತೈತೆ ಜೊತು, ಅಂಬ ನೀರು ಕುಡಿತೈತೆ. ಏ ಇದು ನೋಡೋ, ಇದೇನಾರ ತಿಂತೈತೆ ಇದು.
ಮಗನ ಕಾಂಗ್ರೆಸ್.
ಎಲ್ಲ ಬೆಳಿಗ್ಗೆ ಎಲ್ಲ ತೊಳೆದಿದ್ರಲ್ವ ಹಸುಗಳದು, ಎಲ್ಲ ಕ್ಲೀನ್ ಆಗಿದಾವೆ ಇವಾಗ. ಸೈಡಿಗೆ ಹೋಗು ಜೊತು.
ಈಗ ಇಷ್ಟೊತ್ತಿನಲ್ಲಿ ನೋಡಿ 4 ಹಸುಗಳಿಗೂ ಬೂಸ ಹಾಕೊಳ್ತಾ ಇತ್ತು. ಇದೇನಮ್ಮ ಇದ್ರೊಳಗೆ ಆಗ್ತಿದೆಯಲ್ಲ ಸೇರಲ್ಲಿ
ಅದು ತೌಡುನು ಹಸಿಟ್ಟು
ತೌಡ ಹಸಿಟ್ಟು, ಏನು ಹಸಿಟ್ಟು
ಮಿಷನ್ನ ಹೋದು.
ಮಿಷನ್ಗಳದ ಅದನ್ನೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಈ ಹಾಲು ಜಾಸ್ತಿ ಬರುತ್ತೆ ಅಂತೇಳಿ ಹಾಕ್ತಾ ಇದ್ದೆ ಅಷ್ಟೇ. ಮತ್ತು ಇದು ಡೈರಿನಲ್ಲಿ ಕೊಡೋದು ಸಮೃದ್ಧಿ ಪಾಕೆಟ್, ಅದನ್ನ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿತ್ತು.
ನಿನ್ನ ಮೇಲೆ ವಿಡಿಯೋ ಮಾಡಿದ್ದಲ್ಲ
4 ಹಸುಗಳು, ಅದರೊಳಗೆ 3 ಹಸ ಅಲ್ಲಮ್ಮ ಕರಿಯೋದು, 2 ಹಸನಾ, ಇನ್ನೆರಡು ಈಲಾಗ್ಯವಲ್ಲೇ.
ಎರಡು ಸಲ. ಅಲ್ಲೇ ಕೈಗೆ ಇಕ್ಕ್ಯಾನಿತ್ಲ ಕರ್ಕಬ.
10-10 ಲೀಟ್ರ್ ಕ್ಯಾರಿಯರ್ ಇವು. ಅದೇ ಬೆಳಿಗ್ಗೆಯಿಂದ 2 ಮೇವು ಮತ್ತು ನೈಟ್ 1 ಮೇವು ಹಾಕ್ತಾರೆ. ಅಲ್ಲಿಗೆ ಒಂದು ದಿನಕ್ಕೆ 3 ಮೇವು ಆಗುತ್ತೆ. ನೋಡಿ ಮತ್ತೆ ಇವಾಗ ಬೂಸ ಇಡ್ತಾ ಇದ್ದಾರೆ. ಇವಾಗ ಮತ್ತೆ ಬೆಳಿಗ್ಗೆಗೆ ಒಂದ್ಸಲ ಬೂಸ ಇಡ್ತಾರೆ, ಸಂಜೆ ಮತ್ತು ಬೆಳಿಗ್ಗೆ 2 ಸಲ. ಸಗಣಿನ ಒಂದ್ಸಲ ಎಲ್ಲ ಹಿಂದೆ ಹಿಂದೆ ಎಳಿತಾರೆ, ಮತ್ತೆಲ್ಲ ಗಲೀಜು ಮಾಡ್ಕೊತವೆ ಅಂತ ಅಷ್ಟೆ. ಇದು ಪಡ್ಡೆ ಅಲ್ಲ ನಮ್ಮ?
ಹ್ಞೂ
ಎಷ್ಟು ಸೂಲೆ ಇದೆ ಇದು?
ಇನ್ನ ಇದೆ ಫಸ್ಟ್ನೇ ಸಲ.
ಇದೇ ಫಸ್ಟ್ನೇ ಸೂಲೆ. ಎಷ್ಟು ಲೀಟ್ರ್ ಕರಿತೈತೆ?
ಈಗ ಒಂದು 9 ಲೀಟ್ರ್ ಕರಿಯೋದು.
ಇದಾಗ 9-10 ಲೀಟ್ರ್ ಕರಿತೈತೆ.
ಹ್ಞೂ
ಇವಾಗ ಇದು ಎಷ್ಟು ತಿಂಗಳಾಯ್ತು?
4 ತಿಂಗಳು ಆಗ್ತದೆ.
4 ತಿಂಗಳಾಯ್ತಾ? ಇವಾಗ ಎಷ್ಟು ಕರಿತೈತೆ?
ಇವಾಗ ಒಂದು 5, 5.5, 6 ಕರಿತೀವಿ ಮೇದಂಗೆ.
ಹಾಂ ಹಾಂ ಹಾಂ, ಮೇದಂಗೆ. ಚೆನ್ನಾಗಿ ಮೇಯ್ದರೆ ಚೆನ್ನಾಗಿ ಹಾಲು ಕೊಡ್ತತಲ್ಲೇ.
ಹ್ಞೂ
ಇನ್ನು ಹಸಿ ಹಸಿ ಮೇವು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತತೆ ಹಾಲು.
ಹ್ಞೂ ಸೆಡೆ ಇಲ್ಲ, ಸೆಡೆ ಹಾಕಿ ಚೆನ್ನಾಗಿ ಕರಿತೀವಿ.
ಸೆಡೆ ಇದ್ದರೆ ಸೆಡೆ ಸೊಪ್ಪು ಅಂತಾರೆ. ಮತ್ತು ಇದೊಂದು ಕರೀತೈತೆ, ಅದು ಈಲಾಗೈತೆ ಆ ಹಸ. ಅದು ಇವಾಗ 7 ತಿಂಗಳು ತುಂಬಿ ಇವಾಗ ಅದಕ್ಕೆ ಅದ್ರೊಳಗೆ ಏನು ಕರೀತಲ್ಲ, ಹಾಲೆಲ್ಲ ಬಿಟ್ಟಿದ್ದಾರೆ. ಅಂದ್ರೂ ಒಂದೊಂದು ಸೇರು ಬೂಸ ಇಕ್ತಾರೆ ಅಷ್ಟೇ. ಇವಕ್ಕೆಲ್ಲ 2-2 ಸೇರು ಇಡ್ತಾರೆ, ಅದಕ್ಕೆ ಒಂದು ಸೇರು ಇಡ್ತಾರೆ. ಈಗ ಇದನ್ನು ಮತ್ತು ಇದನ್ನು ಇದು ಅಷ್ಟು, ಇದು ಒಂದು 5-6 ಲೀಟ್ರ್ ಕರಿಯುತ್ತೆ, ಇದೊಂದು 5-6 ಲೀಟ್ರು, ಎರಡರಿಂದ ಸೇರಿಸಿ 12 ಲೀಟ್ರ್ ಆಗುತ್ತೆ. ಇದು ಒಂದು 1 ಲೀಟ್ರ್ ಕರಿಯುತ್ತೆ ಅಷ್ಟೇ. ಇದಾಗಲೇ ಮುದಿ ಆಗೈತೆ ಹಸ, ಅದಕ್ಕೆ ಒಂದು ಸ್ವಲ್ಪ ಕಾಲೆಲ್ಲ ಇದಾಗುತ್ತೆ. ಇದು ಆಗಲೇ ಇದು ಎಷ್ಟು ತಿಂಗಳಮ್ಮ ಕರಿ ಹಸಿ?
ಅದು 8 ತಿಂಗಳ ಬೀಳ್ತದೆ.
ಇದು 8 ತಿಂಗ್ಳಕ್ಕೆ ಬೀಳುತ್ತಂತ ಇವಾಗ. ಇದಕ್ಕೂ ಅದು ಬೀಳಿದ್ದಕ್ಕೂ ಒಂದೇ ಸಲ ಸೆಮೆನ್ ಕೊಡಿಸಿರೋದು. ಎಷ್ಟು ತಿಂಗ್ಳಿಗೆ ಸೆಮೆನ್ ಕೊಡಿಸ್ತೀರ ಹೇಳು? ಈದ್ಮೇಲೆ 5 ತಿಂಗ್ಳು ಕೊಡಿಸ್ತೀರಾ?
5 ತಿಂಗಳು. ಹ್ಞೂ
ಈದ್ 5 ತಿಂಗ್ಳಿಗೆ ಸೆಮೆನ್ ಕೊಡಿಸ್ತಾರೆ.
ಬಿದ್ದೆ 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 ಬಿದ್ದ. ಡೈರಿ ಇಲ್ಲಿ ನಮ್ಮನೆ ಹತ್ರನೇ ಇದೆ, ಎಲ್ಲೂ ದೂರ ಹೋಗಬೇಕು ಅಂತ ಏನಿಲ್ಲ. ಈ ಪಕ್ಕದ ರೋಡಲ್ಲೇ ಡೈರಿ ಇರೋದು. ಸೊ ನಮಗೇನು ದೂರ ಆಗಲ್ಲ, ಬೇಗ ಹೋಗ್ಬಿಟ್ಟು ಬೇಗ ಹಾಕ್ಬಿಟ್ಟು ಬಂದುಬಿಡ್ತಾರೆ ಹಾಲನ್ನ. ನೋಡಿ, ಇದೊಂದು 5-6 ಲೀಟ್ರ್ ಕರ್ದೈತೆ. ಈಗ ಇದ್ರೊಳಗೆ ತಗೊಂಡೋಗೋದು. ಇದು 11 ಲೀಟ್ರ್ ಹಿಡಿಯುತ್ತಲ್ಲ ನಮ್ಮ ಈ ಕ್ಯಾರಿಯರು. ನೋಡಿ, ಎಲ್ಲ ಕರ್ದಿದ್ದಾಯಿತು. ಇದ್ರೊಳಗೆ ಇನ್ನೂ ಸ್ವಲ್ಪ ಇದ್ದಾವೆ, ಇದಕ್ಕೆ ಹಾಕಬೇಕು. ಇಲ್ಲೇ ಹತ್ರದಲ್ಲೇ ಅಲ್ವಾ, ಅಲ್ಲೇ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಂದಿನಿ ಅಂತ, ಅಲ್ಲೇ ಹಾಲಿನ ಡೈರಿ. ಸೊ ಈಸಿಯಾಗಿ ಬೇಗ ತಗೊಂಡೋಗಿ ಹಾಕಿ ಬರ್ಬೋದು. ಅದಕ್ಕೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಲೇಟಾಗಿ ಕರೀತಾರೆ. ಸಂಜೆ ಒಂದು 5:30 6 ಗಂಟೆ ಕರೆದ್ರೆ ಸಾಕು. ಈಗ ಸಂಜೆ ಒಂದು 6:30 ಆಗಿದೆ. ಇವಾಗ ಹಾಲು ಕರೆದ್ರಲ್ವಾ, ಹಾಲು ಕರೆದಾದ್ಮೇಲೆ ಈಗ ಒಂದು ಮೇವು ಹಾಕ್ತಾಯಿದ್ರು. ಅಪ್ಪ, ಮತ್ತೆ ರಾತ್ರಿಗೆ ಹಾಕ್ತೀರಾ ಮೇವು? ಈಗ ಅಷ್ಟೇನಾ, ಮತ್ತೆ ರಾತ್ರಿಗೆ ಹಾಕಲ್ವಾ? ನೋಡಿ, ಈಗ ಒಟ್ಟು ಬೆಳಿಗ್ಗೆಯಿಂದ ಹಾಕಿರ್ತಾರಲ್ಲ, ಸೊ ಅದಕ್ಕೆ ಅಲ್ಲಿ 3 ಮೇವು ಆಯಿತು.
ಇವಾಗ ಹಾಕಿರಲ್ಲ. ನಾಲ್ಕು
3-4 ಮೇವು ಹಾಕ್ತಾರೆ.
ಕಡಲೆ ಒಳ್ಳೆ ವ್ಯವಸ್ಥೆ.
ಸೊ ನೋಡಿದ್ರಲ್ವಾ, ಡೈಲಿ ಇದೇ ರೀತಿ ಇರುತ್ತೆ ರೋಟೀನು, ಹಸುಗಳದ್ದು ಮೇಂಟೆನೆನ್ಸು. ಮಾಮೂಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿ ಇರುತ್ತೆ. ನಿಮಗೆಲ್ಲ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಡೈಲಿ ಒಂದು 3ರಿಂದ 4 ಮೇವು ಹಾಕ್ತಾರೆ, ಮತ್ತು ಬೆಳಿಗ್ಗೆ ಸಂಜೆ ನೀರು ಕುಡಿಸ್ತಾರೆ, ಮತ್ತು ಬೆಳಿಗ್ಗೆ ಸಂಜೆ ಹಾಲು ಕರೀತಾ ಇರ್ತಾರೆ, ಮತ್ತು ಸಗಣಿ ಎಲ್ಲ ಎತ್ತಾಕ್ತಾ ಇರೋದು. Maintenance ಇದ್ದೇ ಇರುತ್ತೆ. ನಾವು ಹೇಳ್ಬೋದು ಅಷ್ಟೇ ಎಲ್ಲ ಈಸಿ ಅಂತ, ಬಟ್ ಯಾವುದು ಅಷ್ಟು ಈಸಿ ಇಲ್ಲ, ಎಲ್ಲನೂ ಮಾಡಿದ್ರೇ ಗೊತ್ತಾಗೋದು ಅಂತ ಹೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.